ನಮ್ಮ ಕೆ ಕೆ ಬಿಜಿನೆಸ್ ಟಾಕ್ team ವತಿಯಿಂದ ಮತ್ತು ಆಯುಷ್ ಟಿವಿ ವತಿಯಿಂದ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತನ ಬಯಸ್ತಾ ಇದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಇವತ್ತಿನ ಇದು ಕೆ ಕೆ ಬಿಸ್ನೆಸ್ ಟಾಕ್ನ ಮೊದಲ ಪತ್ರಿಕಾಗೋಷ್ಠಿ. ಕೆ ಕೆ ಬಿಸ್ನೆಸ್ ಟಾಕ್ನ ಟ್ರಂಪ್ಲಿನ್ ಪ್ರೊವೈಡ್ ಮಾಡ್ತಿದೆ ಮತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ವಿಜಯ್ ಸರ್ ಇದ್ದಾರೆ, ಕೆ ಕೆ ಸರ್ ಅವರು ಹೋಸ್ಟ್ ಮಾಡ್ತಿದ್ದಾರೆ ಮತ್ತು ನಮ್ಮ ಟೆಲಿಕಾಸ್ಟಿಂಗ್ ಪಾರ್ಟ್ನರ್ಸ್ ಆಯುಷಿ ಹರೀಶ್ ಸರ್ ಇಲ್ಲೇ ಇದ್ದಾರೆ. ಕೆ ಕೆ ಬಿಸ್ನೆಸ್ ಟಾಕ್ ಬಗ್ಗೆ ಹೇಳಬೇಕು ಅಂದರೆ, ಯೂಶ್ವಲಿ ಅಂದರೆ ಟಾಕ್ ಶೋಗಳನ್ನ ಎಲ್ಲ ಈಗೆಲ್ಲ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗಲ್ಲಿರೋದ್ರಿಂದ ಎಲ್ಲ ಕಡೆನೂ ಟಾಕ್ ಶೋ ಮಾಡ್ತಾರೆ, ಪಾಡ್ಕಾಸ್ಟ್ಗಳು ಮಾಡ್ತಿದ್ದಾರೆ. ಬಟ್ ಏನಂದರೆ ಒಂದು ಟಾಕ್ ಶೋಲ್ಲಿ ಏನಾಗುತ್ತೆ, ಅವ್ರದ್ದು ಹಿಸ್ಟ್ರಿ ಆಗಿರ್ಬೋದು, ಅವ್ರ ಸ್ಟ್ರಗಲ್ ಲೈಫ್ ಆಗಿರ್ಬೋದು ಅಥವಾ ಸಕ್ಸಸ್ ಸ್ಟೋರೀಸ್ಗಳನ್ನಾಗಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಬಟ್ ಪರ್ಟಿಕ್ಯುಲರ್ ಆಗಿ ಕೆ ಕೆ ಬಿಸ್ನೆಸ್ ಟಾಕ್ನ ಏನಕ್ಕೆ ಶುರು ಮಾಡಿದ್ದೀವಿ ಅಂದರೆ, ನೋಡಿ, ನಮ್ಮಲ್ಲಿ ಡ್ಯಾನ್ಸ್ಗೆ ಒಂದು ರಿಯಾಲಿಟಿ ಶೋ ಇದೆ, ಆ್ಯಕ್ಟಿಂಗಿಗೆ ಒಂದು ರಿಯಾಲಿಟಿ ಶೋ ಇದೆ, ಕಾಮಿಡಿಗೆ ಒಂದು ರಿಯಾಲಿಟಿ ಶೋ ಇದೆ, ಸಿಂಗಿಂಗಿಗೆ ಒಂದು ರಿಯಾಲಿಟಿ ಶೋ ಇದೆ. ಬಟ್ ಪರ್ಟಿಕ್ಯುಲರ್ ಆಗಿ ಬಿಸ್ನೆಸ್ಗೆ ಒಂದು ರಿಯಾಲಿಟಿ ಶೋ ಇಲ್ಲ ನನಗೆ ಗೊತ್ತಿರಂಗೆ. ಬಿಸ್ನೆಸ್ ಅಂದ್ರೆ ಆಮೇಲೆ ಬಿಸ್ನೆಸ್ ಬಗ್ಗೆ ಮಾತಾಡ್ತಾರೆ, ಸುಮಾರು ಜನ ಮಾತಾಡ್ತಾರೆ, ಸುಮಾರು ಜನ ಯೂಟ್ಯೂಬ್ಸಲ್ಲಿ ಮಾತಾಡ್ತಾರೆ, ಇಂಟರ್ವ್ಯೂಸ್ಗಳಾಗುತ್ತೆ. ಏನಾಗುತ್ತೆ ಅದರಲ್ಲಿ ಬಿಸ್ನೆಸ್ ಬಗ್ಗೆ ಮಾತಾಡಬೇಕಾದ್ರೆ ಅವ್ರು ಸಕ್ಸಸ್ ಸ್ಟೋರೀಸ್ ಹೇಳ್ತಾರೆ, ಇಲ್ಲ ಅಂತಂದ್ರೆ ಅವ್ರ ಫೇಲ್ಯೂರ್ ಸ್ಟೋರಿ ಹೇಳ್ತಾರೆ, ಅವ್ರ ಸ್ಟ್ರಗಲಿಂಗ್ ಹೇಳ್ತಾರೆ. ಬಟ್ ಒಂದು ಬಿಸ್ನೆಸ್ ಸಕ್ಸಸ್ ಆಗಕ್ಕೆ ಎಲ್ಲಿಂದ ಶುರುವಾಯಿತು, ಆ ಬಿಸ್ನೆಸ್ನ ಡಿಕೋಡ್ ಮಾಡ್ತಾ ಹೋಗೋದೇ ನಮ್ಮ ಬಿಸ್ನೆಸ್ ಟಾಕ್, ಅಂದ್ರೆ ನಮ್ಮ ಕೆ ಕೆ ಬಿಸ್ನೆಸ್ ಟಾಕ್ನ ಮೇನ್ ಥೀಮ್. ಏನಂತಂದ್ರೆ ಈಗ ಒಂದು ಹೋಟೆಲ್ ಬಿಸ್ನೆಸ್ನ ಈಗ 90% ಜನ ಇಲ್ಲೆಲ್ಲ, ನಾನು ಮಾಧ್ಯಮದಿಂದ ಇಲ್ಲಿಗೆ ಬಂದಿರೋನು, ನಿಮ್ಗೆಲ್ಲರಿಗೂ ಗೊತ್ತು. ಸೊ ನಾವೆಲ್ಲ ಅನ್ಕೊಂತೀವಿ ಒಂದ್ ಕಡೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಅಪ್ಪ ಯಾವಾಗ ಈ ಕೆಲಸ ಬಿಟ್ಬಿಡೋಣ, ಫಸ್ಟ್ ಯಾವ್ದಾದ್ರು ಒಂದು ಬಿಸ್ನೆಸ್ ಶುರು ಮಾಡೋಣ ಅಂತ. ಕರೆಕ್ಟ್ ಅಲ್ವಾ? ಬಿಸ್ನೆಸ್ ಶುರು ಮಾಡೋಣ ಅಂತ ದಿನನಿತ್ಯ ನೀವು ನೋಡಿ, ನಾವು ತಿಂಡಿ ತಿಂತಾ ಇರ್ಬೇಕು. ಈಗ ಎಲ್ಲೋ ಒಂದ್ ಕಡೆ ಬೆಳಿಗ್ಗೆ ತಿಂಡಿ ತಿನ್ನಕ್ ಹೋಗ್ತೀವಿ, ದೋಸೆ ಹಾಕೊಂಡ್ ನೋಡ್ತೀವಿ, ನಾನು ಒಂದು ದೋಸೆ ಹೋಟ್ಲ್ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಟೀ ಕುಡಿಯಕ್ ಹೋಗ್ತೀವಿ, ಏ ಗುರು ನಾನು ಒಂದು ಟೀ ಹೋಟ್ಲ್ ಹಾಕೊಂಡ್ಬಿಟ್ರೆ ಚೆನ್ನಾಗಿ, ಟೀಲೇ ಒಳ್ಳೆ ದುಡ್ಡಿದೆ ಗುರು, ನಾವ್ ಯಾಕೆ ಕೆಲಸ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಬಿಸ್ನೆಸ್ ಐಡಿಯಾಸ್ಗಳು ಬರುತ್ತೆ. ಆದ್ರೆ ಯಾರು ಎಕ್ಸಿಕ್ಯೂಟ್ ಮಾಡಲ್ಲ. ಯಾಕಂತಂದ್ರೆ ಫಸ್ಟ್ ನಮ್ಮ ಮನೇಲಿ ಹೋಗಿ ಹೇಳ್ತಾ ಇದ್ದಂಗೆ ಏನಂತ ಹೇಳ್ತಾರೆ, ನಾವು ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಈಗ ಹೇಳ್ದಲ್ಲ, ನಮ್ಮ ಪ್ರೋಮೋದಲ್ಲಿ ನೋಡಿದ್ರೆ ಮೊದಲು ತಿಂಗಳ ಸಂಬಳ ತಗೊಂಬ ಸಾಕು, ಬಿಸ್ನೆಸ್ ಗಿಸ್ನೆಸ್ ಮಾಡಿ ಹಾಳಾಗ್ಬೇಡ ಅಂದ್ರೆ ಒಂದು ಮೈಂಡ್ ಸೆಟ್ ಇದೆ ಸರ್. ಏನಂತಂದ್ರೆ ಬಿಸ್ನೆಸ್ ಮಾಡಕ್ ಹೋದ್ರೆ ಹಾಳಾಗ್ಬಿಡ್ತಾರೆ, ಲಾಸ್ ಆಗ್ಬಿಡ್ತಾರೆ ಅನ್ನೋದೊಂದು ಮೈಂಡ್ ಸೆಟ್ ಎಲ್ಲರಲ್ಲೂ ಇದೆ, ಅದೆಲ್ಲರಿಗೂ ಗೊತ್ತಿದೆ. ಒಂದೇನಂದ್ರೆ 140 ಕೋಟಿ ಜನಸಂಖ್ಯೆ, ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಮಾಡಕ್ಕೆ ಆಗಲ್ಲ. ಸೊ ಉದ್ಯೋಗ ಸೃಷ್ಟಿ ಮಾಡೋಕ್ಕಾಗಲ್ಲ, ಆದ್ರೆ ಉದ್ಯಮನ ಸೃಷ್ಟಿ ಮಾಡ್ಬೋದು. ಉದ್ಯಮ ಸೃಷ್ಟಿ ಮಾಡಬೇಕು ಅಂತಂದ್ರೆ ಪ್ರಾಪರ್ ಗೈಡ್ಲೈನ್ಸ್ ಬೇಕು, ಮಾಹಿತಿ ಬೇಕು. ಏನ್ ಗೊತ್ತಾ, ಇಲ್ಲಿ ಕೆ ಕೆ ಅವರು ಹೋಸ್ಟ್ ಮಾಡ್ತಾ ಇಲ್ಲಿ ನೂರಾರು ಜನ ಸಕ್ಸಸ್ಫುಲ್ ಆಗಿರುವಂಥ ಎಂಟರ್ಪ್ರಿನರ್ಸು ಮತ್ತು ಸ್ಟಾರ್ಟ್ಅಪ್ ಮಾಡ್ತಾ ಇರುವಂಥವ್ರಿಗೆ ಒಂದು ವೇದಿಕೆನ ಕಲ್ಪಿಸ್ಕೊಡೋದಕ್ಕೆ ಈ ಕೆ ಕೆ ಬಿಸ್ನೆಸ್ ಟಾಕ್ ಅನ್ನೋ ಒಂದು ಕಾರ್ಯಕ್ರಮನ ನಾವು ಶುರು ಮಾಡಿದ್ದೀವಿ. ಇದ್ರದ್ದು ಕಂಪ್ಲೀಟ್ ಕ್ರೆಡಿಟ್ಸ್ ಏನಿದ್ರು ಕೆ ಕೆ ಸರ್ಗೆ ಹೋಗುತ್ತೆ.
ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಸಿನಿಮಾ ನಿರ್ದೇಶಕ ಮತ್ತು ಮೀಡಿಯಾದಲ್ಲಿ ಆಲ್ರೆಡಿ ನಾನು ಒಂದಿಷ್ಟು ಜವಾರಿ ನ್ಯೂಸ್ ಅನ್ನೋ ಒಂದು ಶೋ ಮಾಡಿದ್ದೆ, ನೀವೆಲ್ಲರೂ ನನ್ನ ನೋಡಿದ್ದೀರಾ. ಸೊ ಭಾಳ ವರ್ಷಗಳ ನಂತರ, ಅಂದರೆ ಆಫ್ಟರ್ ಕೋವಿಡ್ ನಾನು ಮತ್ತೆ ಮೀಡಿಯಾದಲ್ಲಿ ವರ್ಕ್ ಮಾಡಿರಲಿಲ್ಲ ಅಥವಾ ಮೀಡಿಯಾಗೋಸ್ಕರ ನಾನು ಕೆಲಸ ಮಾಡಿರಲಿಲ್ಲ. ಸೊ ಈಗ ಸಿನಿಮಾಗಳಲ್ಲಿ ಬ್ಯುಸಿ ಇರೋದ್ರಿಂದ ಈ ಒಂದು ಅವಕಾಶನ ನನಗೆ ಮಾಡಿಕೊಟ್ರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನಮ್ಮ ವಿಜಯ್ ಸರ್. ಅಂದರೆ ಈ ಥರದ್ದೊಂದು ಪ್ರಾಜೆಕ್ಟ್ನ ಹೇಳಿದ್ರು, ಲೈಕ್ ಈ ಥರದೊಂದು ಬಿಸ್ನೆಸ್ಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡೋಣ. ಈಗೇನಪ್ಪ ಅಂದರೆ ನಾವೆಲ್ಲ ಸಿನಿಮಾ ಮಾಡ್ತೀವಿ ಸರ್, ಗೊತ್ತಿರಂಗೆ ನಿಮಗೆಲ್ಲ ಅಲ್ವಾ? ಸಿನಿಮಾ ಮಾಡಿಬಿಟ್ಟು ಟ್ರೈಲರ್ ಮಾಡ್ತೀವಿ ಅಥವಾ ಟೀಸರ್ ಮಾಡ್ತೀವಿ, ಅದಕ್ಕೆ ಅಂತ ಪಬ್ಲಿಸಿಟಿ ಪ್ಲಾಟ್ಫಾರ್ಮ್ಗಳಿದೆ, ನಿಮ್ಮನ್ನೆಲ್ಲ ಕರಿತೀವಿ, ಜನರಿಗೆ ರೀಚ್ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಆದರೆ ಬಿಸ್ನೆಸ್ ಅಲ್ಲಿ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ರೆ ಅದೆಲ್ಲ ಹೋಗುತ್ತೆ, ಡೈರೆಕ್ಟಾಗಿ ಮಾಲ್ಗೆ ಬರುತ್ತೆ ಅಥವಾ ಅಂಗಡಿಗಳಿಗೆ ಹೋಗುತ್ತೆ. ಅಂದ್ರೆ ಅಲ್ಲಿಂದಾನೇ ಜನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾನೆ ಅದು ಪ್ರಮೋಟ್ ಆಗಬೇಕು. ಪರ್ಟಿಕ್ಯುಲರ್ ಆಗಿ ಬಿಸ್ನೆಸ್ಗೆ ಒಂದು ಲಾಂಚ್ ಮಾಡೋಕ್ಕೆ ಅಂತ ಒಂದು ವೇದಿಕೆ ಇಲ್ಲ, ಯಾವುದೋ ಒಂದು ಚಿಕ್ಕದಾಗಿರ್ಬೋದು. ಈಗ ನೋಡಿ, ಬಿಸ್ನೆಸ್ ಅಂದ್ರೆ ಇಲ್ಲಿ ಎಲ್ಲಾ ತರದ ಬಿಸ್ನೆಸ್ ಬರುತ್ತೆ. ಪಾನಿಪುರಿ ಮಾಡೋನಿಂದ ಹಿಡಿದು, ಪಾನ್ ಶಾಪೋನಿಂದ ಹಿಡಿದು, ಟೀ ಮಾರೋನಿಂದ ಹಿಡಿದು ಪ್ರತಿಯೊಂದು ಬರುತ್ತೆ. ಸೊ ಆ ಥರದ ಎಲ್ಲ ಎಂಟರ್ಪ್ರಿನರ್ಸ್ಗಳು ಏನಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಅಲ್ಲಿ ಅವ್ರದ್ದು ಏನ್ ನಡೀತಾ ಇದೆ ಅಂದ್ರೆ ದಿನನಿತ್ಯದ ಪ್ರೋಸೆಸ್ ಏನು, ಅವ್ರು ಹೆಂಗೆ ಸಂಪಾದನೆ ಮಾಡ್ತಾರೆ. ಇವಾಗ ಒಬ್ಬ ಪಾನಿಪುರಿ ಮಾರೋನು, ಗೋಲ್ಗಪ್ಪ ಮಾರೋನು, ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ದಿನಕ್ಕೆ 10ರಿಂದ 15 ಸಾವಿರ ದುಡಿತಾ ಇದ್ದಾನೆ, ನಿಮ್ಗೆಲ್ಲರಿಗೂ ಗೊತ್ತು. ಆದ್ರೆ ನಮ್ಗೆ ಎಷ್ಟೋ ಜನ ನಾವು 10ರಿಂದ 15 ಸಾವಿರಕ್ಕೆ ಇನ್ನೂ ತಿಂಗಳಿಗೆ ಕೆಲಸ ಮಾಡ್ತಾ ಇದೀವಿ ಅಲ್ವಾ? ಸೊ ಹಾಗಾಗಿ ಬಿಸ್ನೆಸ್ ಅಲ್ಲಿ ದುಡ್ಡಿದೆ, ಬಟ್ ಅಲ್ಲಿ ದುಡ್ಡಿದೆ ಅಂದ ಮಾತ್ರಕ್ಕೆ ಎಲ್ಲರೂ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಬಿಸ್ನೆಸ್ ಶುರು ಮಾಡಿದ್ರೆ ಅದನ್ನ ಸಕ್ಸಸ್ ಹೇಗ್ ಮಾಡ್ಬೇಕು, ಬರುವಂತ ಸ್ಟ್ರಗಲ್ಸ್ ಅಥವಾ ಚಾಲೆಂಜಸ್ನ ಹೇಗ್ ಫೇಸ್ ಮಾಡ್ಬೇಕು ಅನ್ನೋದನ್ನ ಪ್ರತಿ ಹಂತದಲ್ಲೂ ಗೈಡ್ಲೈನ್ಸ್ ಮಾಡೋದು. ನಿಮ್ಗೆ ಒಂದನ್ನ ಹೇಳಬಲ್ಲೆ, ಇಡೀ ಕೆ ಕೆ ಬಿಸ್ನೆಸ್ ಟಾಕ್ನ ನೀವು ನೋಡಿದ್ರೆ, ಅಂದ್ರೆ ಫಸ್ಟ್ ಸೀಸನ್ ನೋಡಿದ್ರೆ, ಫಸ್ಟ್ ಸೀಸನ್ ಇಂದ ಲಾಸ್ಟ್ ಎಪಿಸೋಡ್ ವರೆಗೂ, ಫಸ್ಟ್ ಎಪಿಸೋಡ್ ಇಂದ ಲಾಸ್ಟ್ ಎಪಿಸೋಡ್ ನೋಡಿದ್ರೆ 100% ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ. ಅದಂತೂ ನಾನು ಪಕ್ಕ ಹೇಳ್ತೀನಿ ಸರ್. ನಿಮ್ಮ
ಸಾರಿ ಸರ್, ನಂದು ಏನಂತಾರೆ ಇಂಡಸ್ಟ್ರಿಗೆ ಹೊಸಬ, ಫಸ್ಟ್ ಪ್ರೆಸ್ ಮೀಟು, ಒಂದು ಸ್ವಲ್ಪ ನರ್ವಸ್ ಆಗಿದ್ದೀನಿ. ಬಿಸ್ನೆಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಬಟ್ ಇಂಡಸ್ಟ್ರಿ ತುಂಬ ಹೊಸದು. ಏನಿಲ್ಲ ಸರ್, ನಾನು ನೋಡ್ತಾ ಇದ್ದೆ, ನೋಡೋಣ, ಎಲ್ಲಕ್ಕೂ ಒಂದೊಂದು ಶೋ ಮಾಡಿದ್ದಾರೆ. ಬಟ್ ಆಂಟರ್ಪ್ರಿನರ್ಗಳಿಗೆ, ಬಿಸ್ನೆಸ್ ಮ್ಯಾನ್ ಅದೊಂದು ಕೆಟಗರಿ ಇದೆಯಲ್ಲ, ಅದನ್ನ ಇಂಡಸ್ಟ್ರಿಲಿ ಯಾರೂ ಟಚ್ ಮಾಡ್ತಿಲ್ಲ. ಸೊ ಅದಕ್ಕೆ ನಾನು ಅನ್ಕೊಂಡೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡೋಣ, ಎಂಟರ್ಪ್ರಿನರ್ ಬರಲಿ, ಅವ್ರ ಪ್ರಾಡಕ್ಟ್ ಲಾಂಚ್ಗಳು ಮಾಡ್ಕೊಳ್ಳಿ, ಅವ್ರ ಸಕ್ಸಸ್ ಸ್ಟೋರಿನ ಜನಕ್ಕೆ ಹೇಳಿ, ಆಮೇಲೆ ಅಪ್ಕಮಿಂಗ್ ಎಂಟರ್ಪ್ರಿನರ್ಸ್ ಅಂದರೆ ಫ್ಯೂಚರಲ್ಲಿ ಯಾರು ಆಗ್ಬೇಕು ಅಂತಿದ್ದಾರೆ ಅವ್ರಿಗೊಂದು ಕ್ಲಾರಿಟಿ ಕೊಡೋಣ. ಇವಾಗ ನಾಳೆ ನಿಮಗೆ ಗೊತ್ತು ಸರ್, ನಾನು ಡ್ಯಾನ್ಸರ್ ಆಗ್ಬೇಕು ಅಂದರೆ ಒಂದು ಶೋ ಇದೆ, ಅಲ್ಲಿ ಹೋಗ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ, ಶೋ ಮಾಡ್ತಾರೆ, ಗೆದ್ದಿದ್ದಾರೆ, ಸಕ್ಸಸ್ಫುಲ್ ಆಗಿ ಡ್ಯಾನ್ಸರ್ ಆಗಿ ಹೊರಗೆ ಬರ್ತಾರೆ ಅಥವಾ ಒಂದು ಕೊರಿಯೋಗ್ರಾಫರ್ ಆಗಿ ಬರ್ತಾರೆ. ಬಟ್ ಅದೇ ಥರ ನಾನು ಬಿಸ್ನೆಸ್ ಮಾಡಬೇಕು ಅಂತ ಬಂದಾಗ ಅವ್ರಿಗೆ ಒಂದು ಗೈಡ್ಲೈನ್ಸ್ ಕೊಡೋದಾಗ್ಲಿ ಅಥವಾ ಅವ್ರಿಗೊಂದು ಏನು ಮೆಂಟರ್ಶಿಪ್ ಕೊಡೋದಾಗ್ಲಿ ಯಾರೂ ಮಾಡ್ತಿಲ್ಲ, ಎಲ್ಲೂ ಇಲ್ಲ. ಇದಾವೆ, ತುಂಬಾ ಶೋಗಳಿದಾವೆ ಯೂಟ್ಯೂಬಲ್ಲಿ ಆ ಥರ, ಬಟ್ ಈ ಥರ ಒಂದು ಪ್ಲಾಟ್ಫಾರ್ಮು ನನ್ನ ಅನ್ಸಿದ ಮಟ್ಟಿಗೆ ಇರಲಿಲ್ಲ. ಸೊ ಇದೊಂದು ಗ್ಯಾಪು ನನಗೆ ಕಂಡು ಬಂತು, ಅದನ್ನ ಫುಲ್ಫಿಲ್ ಮಾಡೋಣ ಅಂತ ಒಂದಷ್ಟು ನಾನು ಮಿಸ್ಟರ್ ವಿಜಯ್, ಇನ್ನೊಂದು 23 ಜನ ಫ್ರೆಂಡ್ಸು ಸೇರ್ಕೊಂಡ್ಬಿಟ್ಟು ಇದೊಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದೀವಿ. It's purely a business show. ಇಲ್ಲಿ ಏನೂ ಇರಲ್ಲ. ಸಕ್ಸಸ್ ಸ್ಟೋರಿನ ಹೇಳ್ತೀವಿ, ಅಪ್ಕಮಿಂಗ್ ಎಂಟರ್ಪ್ರಿನರ್ಗಳಿಗೆ ಮೆಂಟರ್ಶಿಪ್ ಕೊಡ್ತೀವಿ, ಇನ್ವೆಸ್ಟ್ಮೆಂಟ್ ಹೆಲ್ಪ್ ಮಾಡ್ತೀವಿ, ಮಾರ್ಕೆಟಿಂಗ್ ಹೆಲ್ಪ್ ಮಾಡ್ತೀವಿ, ಅವ್ರಿಗೆ ಪ್ರಾಡಕ್ಟ್ನ ಡೆವಲಪ್ಮೆಂಟ್ ಮಾಡೋಕ್ಕೆ ಸೋರ್ಸಸ್ ಲೈಕ್ ಟೆಕ್ನಿಕಲ್ ಆಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು. I am particularly software company owner and CEO. So ನನಗೆ ಗೊತ್ತು ಚಾಲೆಂಜಸ್, ನಾವು ಹೆಂಗೆ ಸ್ಕ್ರಾಚಿಂದ ಶುರು ಮಾಡಿ ಇವತ್ತು 9 ಇಯರ್ಸ್ ಸಕ್ಸಸ್ಫುಲ್ ಆಗಿ ಆಗಿದ್ದೀವಿ. ಇದನ್ನೇ ಒಂದು ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡಿಕೊಂಡು ಅಪ್ಕಮಿಂಗ್ ಎಂಟರ್ಪ್ರಿನರ್ಗಳಿಗೆ ಆದಷ್ಟು ಸಪೋರ್ಟ್ ಮಾಡೋಣ ಅನ್ನೋದೊಂದೇ ಈ ಶೋನ ಮೇನ್ ಇಂಟೆನ್ಷನ್ ಅಂಡ್ ಉದ್ದೇಶ. ಸೊ ನಿಮ್ಮೆಲ್ಲರ ಸಪೋರ್ಟು, ಆಶೀರ್ವಾದ, ಕನ್ನಡದ ಜನತೆ ಆಶೀರ್ವಾದ ನನಗಿರಲಿ. ನಿಮ್ಮ ಸಪೋರ್ಟ್ ಕೊಡಿ, ನೋಡೋಣ ಇದು ಹೆಂಗೆ ಹೋಗುತ್ತೆ ಅಂತ. ಅವ್ರು ಹೇಳಿದ, ಸಜ್ಜನ್ ಸರ್ ಹೇಳ್ದಂಗೆ, ನಿಮ್ಗೆ ಈ ಶೋ ನೋಡಿದಾಗ ಫ್ರಮ್ ಸ್ಟಾರ್ಟ್ ಟು ಎಂಡ್ ಒಂದು ಬಿಸ್ನೆಸ್ ಅಂದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು, ಫೇಲ್ಯೂರ್ಸ್ ಯಾವ ಥರ ಆಗುತ್ತೆ, ರಿಸ್ಕ್ ಹೆಂಗಿದೆ, ಇದೊಂದು ಕ್ಲಾರಿಟಿ ಸಿಗುತ್ತೆ. So thank you.
ನಿಜವಾಗ್ಲೂ ಇಂಥ ಒಂದು ಶೋನ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದು ಕೆ ಕೆ ಸರ್ ಅವರು ಮುಂದೆ ಬಂದು ಈ ಥರದ್ದೊಂದು ಐಡಿಯಾನ ಹೇಳಿದಾಗ ಇದಕ್ಕೆ ಸಪೋರ್ಟ್ ಆಗಿ ನಿಂತವರು ನಮ್ಮ ಹರೀಶ್ ಸರ್. ಬನ್ನಿ, ಈ ಥರದ್ದೊಂದು ಪ್ರೋಗ್ರಾಮ್, ಒಂದು ಕಾರ್ಯಕ್ರಮ ಆಗಲಿ. ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಸುಮಾರು ಜನಪರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಯೋಗದ್ದಾಗಿರ್ಬೋದು ಅಥವಾ ಟೆಂಪಲ್ದಾಗಿರ್ಬೋದು, ಪ್ರತಿಯೊಂದನ್ನು. ಸೊ ಆ ಥರ ಸುಮಾರು ಸಕ್ಸಸ್ಫುಲ್ ಪ್ರೋಗ್ರಾಮ್ ಕೊಟ್ಟಿರೋಂಥ ಹರೀಶ್ ಸರ್ ಈ ಮತ್ತೆ ಒಂದು ಬಿಸ್ನೆಸ್ ಅನ್ನೋ, ಬಿಸ್ನೆಸ್ ಟಾಕ್ ಅನ್ನೋ, ಕೆ ಕೆ ಬಿಸ್ನೆಸ್ ಟಾಕ್ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ಸರ್. ಇದ್ರ ಬಗ್ಗೆ
I am 100% sure, sir. In my experience from past ಒಂದು 25 years in the media ಇದ್ದೀನಿ. This show is going to be very, very big. I have seen lot of shows. Your passion, I appreciate it, sir. From Ayush TV, I congratulate you. We are there with you. And in the same, ಇದೇ ಜಾಗದಲ್ಲಿ ನಾವು ಒಂದು ಫಿಟ್ ಬಾಸ್ ಅಂತ ಒಂದು ರಿಯಾಲಿಟಿ ಶೋ ಮಾಡಿದ್ವಿ. ಫಿಟ್ ಬಾಸ್ ಅಂದ್ರೆ 120 kgs ಮೇಲಿರೋರ್ಗೆ ನ್ಯಾಚುರಲ್ ವೇಲಿ ವೈಟ್ ರಿಡ್ಯೂಸ್ ಮಾಡೋಕ್ಕೆ ಅಂತ. ಅದರಲ್ಲಿ ಲೂಸರ್ is the winner ಅಂತ ಮಾಡಿದ್ವಿ. ಸೊ ಫಸ್ಟ್ ಸೀಸನ್ ಮಾಡಿದಾಗ ಅದು ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಫಸ್ಟ್ ಕರ್ನಾಟಕ ಅಲ್ಲಿ ಫೇಮಸ್ ಆಯ್ತು. ಈಗ all over India next season ಹೋಗ್ತಾ ಇದೀವಿ. I am 100% sure this KK show, sir, this will go worldwide, sir. I assure you that. I have spoken to Jio people also, and you have all the passion in you. You have the support of a beautiful director. Your co-producer is there, and I just met Samrat sir. I am 100% sure this team, you are going to rock big, sir. I am 100% sure about this. And about entrepreneurs, see, we are all, I started my business in 1980. So I was like, in sports field, I was playing basketball and handball for state in India. When I wanted to start a business, people laughed at me. That time there was no guide anyone to us. The only formula we had was we should be straightforward, we have to do hard work, that's all. But today with straightforward and hard work, With KK sir and this team behind you, I am 100% sure any businessman, this is the right place and you all are in the right system. So I congratulate everyone. I want everyone, like, even a small entrepreneur to think big. So you think big, you will become big with this team support. And sir, I assure you, Ayush TV, and we have very big plan in the January, which I'll be able to announce only in January. So we'll be a part of all your journey, sir. And in fact, from Ayush TV, I thank you very much for giving this opportunity. And in this journey, I thank everyone, I congratulate, and I thank all my media friends who are all here. And your support is more vital for this type of shows to come up. And this reality show is going to be very big, sir. I congratulate once again and thank you very much for this opportunity, sir.
ಹಾಂ, ಕುಚ್.
So I know KK for the last almost 15 years. ಸ್ವಲ್ಪ ಸ್ವಲ್ಪ ಕನ್ನಡ ಗೊತ್ತು. So I know KK for the last 15 years, and we have been friends ever since then, and eventually graduated to become a family. And when KK met me to start Trampoline, and I found him very passionate, young, energetic, and I trusted him with my money. I invested on him, and he has made Trampoline a great success. And I'm sure the new startup that he is doing, the new venture, the KK Business Talk also, will be a huge success. Congratulations, KK. Many more things to go. Thank you.
Thank you bro.
Vijay, you want to say something? Please go.
Hi, good afternoon, everyone. So I met KK and Sam in 2019 when I moved back to India. And this was my first interview that I gave in Trampoline. In fact, that's the only interview I gave in 2019. And 15 days in India, and I got selected. And that's been my journey since then with Trampoline and now with KK Business Talk. And working under KK and Sam has been a great experience for me because this, in other words, this is my first job in India. So I have gone through a lot, and I really appreciate them and for their trust in me. Thank you.
ಧನ್ಯವಾದಗಳು. ಕ್ಷಮಿಸಿ ಅವರಿಬ್ಬರಿಗೂ Kannada. Okay, thanks sir. Question ಅನ್ನೋ ಒಂದು.
ಇದ್ರ ಬಗ್ಗೆ ಏನಾದರೂ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಅಥವಾ ಕ್ವಶನ್ಸ್ ಏನಾದರೂ ಇದ್ರೆ ಕೇಳ್ಬೋದು. ಕೆ ಕೆ ಸರ್ ಆನ್ಸರ್ ಮಾಡ್ತಾರೆ. ಎಸ್ ಪ್ಲೀಸ್, ಮೈಕ್ ಕೊಡಿ ಸರ್ ಅಲ್ಲಿ. ಶ್ರೀ.
Episode plan ಇದೆ ಸದ್ಯಕ್ಕೆ. ಸೊ ಅದನ್ನ ನೋಡ್ತೀವಿ ಮುಂದೆ ಹೆಂಗೆ ಹೋಗುತ್ತೆ. ಸೀಸನ್ ವೈಸ್ ಮಾಡಬೇಕಾ ಅಥವಾ ಕಂಟಿನ್ಯೂಟಿ ಇಟ್ಕೋಬೇಕಾ ಅಂತ ಇನ್ನು ನೆಕ್ಸ್ಟ್ ಸ್ಟೆಪ್ ಡಿಸಿಷನ್ ತಗೋತೀವಿ madam. Hello, coming to invest, I mean woman. Hello, okay, coming to hello, okay, coming to woman empowerment madam. Yes, we are going to support woman entrepreneurs also. ಒಂದಷ್ಟು ಸಕ್ಸಸ್ ಸ್ಟೋರಿನ ನಮ್ಮ ಶೋದಲ್ಲಿ ತೊಗೊಂಡು ಬರ್ತಾ ಇದ್ದೀವಿ. ಓಕೆ, ಅದು ಪಕ್ಕ ಇರುತ್ತೆ. And coming on investment, sir madam, depends. ಅವರು ಆಲ್ರೆಡಿ ಬಿಸ್ನೆಸ್ ಇದೆಯಾ, ಅವ್ರಿಗೆ ಮತ್ತೆ ಏನಾದರೂ ನೆಕ್ಸ್ಟ್ ಲೆವೆಲ್ ಹೋಗೋಕ್ಕೆ ಸಪೋರ್ಟ್ ಬೇಕಾ, ಅದು ಇರುತ್ತೆ. ಇನ್ ಕೇಸ್ ನಮ್ಮ ಹತ್ರ ಬಿಸ್ನೆಸ್ ಏನೂ ಇಲ್ಲ, ಇನ್ಮೇಲೆ ಶುರು ಮಾಡಬೇಕಂದ್ರೂ ಒಂದಷ್ಟು ಐಡಿಯಾಗಳನ್ನ ನಾವು ಕೊಡ್ತೀವಿ. ಆಮೇಲೆ coming on investment, financial support, ಒಂದಷ್ಟು ಗೌರ್ಮೆಂಟ್ ಸ್ಕೀಮ್ಗಳು, ಇನ್ವೆಸ್ಟರ್ಸು ಇದ್ದಾರೆ. ಸೊ ಕೇಸ್ ಟು ಕೇಸ್ ತಗೋತೀವಿ ಮೇಡಮ್ ಅದನ್ನ, ಬಟ್ ಸಪೋರ್ಟ್ ಇದೇ ಇರುತ್ತೆ.
ಗೆಸ್ಟು ಯಾರೆಲ್ಲ ಬರ್ಬೋದು ಅಂತ?
ಸಕ್ಸಸ್ಫುಲ್ ಎಂಟರ್ಪ್ರಿನರ್ಸ್ ಮೇಡಮ್, ಯಾರು ಸ್ಕ್ರಾಚಿಂದ ಶುರು ಮಾಡಿ ಒಂದಷ್ಟು ಸಕ್ಸಸ್ನ ಆಲ್ರೆಡಿ ನೋಡಿದ್ದಾರೆ ಅಂಥವ್ರು ಬರ್ತಿದ್ದಾರೆ ಮೇಡಮ್. ಒಂದಷ್ಟು
because ಈಗ ಆಲ್ರೆಡಿ ಸುಧಾಮೂರ್ತಿ ಅವ್ರದ್ದೆಲ್ಲ ಕೇಳಿದೀವಿ ನಾವು, 10,000 ಇಟ್ಕೊಂಡು ಯಾವ ರೀತಿ ಬಿಸ್ನೆಸ್ ಮಾಡಿದ್ರು ಅಂತ.
ಅವರು next level madam. Correct,
ಅವ್ರನ್ನ ಹೊರತುಪಡಿಸಿ ಈ ಕಾಮನ್ ಪೀಪಲ್ಸು ಎಲ್ಲರೂ ಇರ್ತಾರ ಹೇಗೆ ಅಂತ.
right. ಹೌದು ಮೇಡಮ್, ನೀವು ನಮ್ದು ಆಲ್ರೆಡಿ ಶೂಟಿಂಗ್ ಆಗಿರೋದು ನೋಡಿದ್ರೆ ನಾವು ದೊಡ್ಡ ಲೆವೆಲ್ ಸಕ್ಸಸ್ ಮಾಡಿದ್ರೆ ಯಾರೂ ತಂದಿಲ್ಲ. ಇವಾಗ ಹೆಂಗಂದ್ರೆ ಜೀರೋ ಇಂದ ಶುರು ಮಾಡಿ ಒಂದು ಲೆವೆಲ್ಗೆ ಸಕ್ಸಸ್ ಅಚೀವ್ ಮಾಡಿದ್ರೆ ಕರ್ಕೊಂಡ್ ಬಂದಿದ್ದೀವಿ. ಇವನ್ ವುಮನ್ನಲ್ಲೂ ಅದೇ ಪ್ಲಾನ್ ಇದೆ madam.
Hello, check.
Yes ma'am.
Can we expect pan India or international guest here?
I want to Kannadiga madam, ಕನ್ನಡದಿಂದ ಶುರು ಮಾಡೋಣ ಅನ್ಕೊಂಡಿದ್ದೀನಿ. ಓಕೆ, ಇದು ನಿಮ್ಮೆಲ್ಲರ ಸಪೋರ್ಟು ಹೆಂಗ್ ಸಿಗುತ್ತೋ ಅದ್ರ ಮೇಲೆ ನೆಕ್ಸ್ಟ್ ಸ್ಟೆಪ್ ಮೇಡಮ್. ಸದ್ಯಕ್ಕೆ ಕನ್ನಡಕ್ಕೆ ಸೀಮಿತವಾಗಿದ್ದೀವಿ, ಬಟ್
KK business ಅನ್ನೋದು ಇಂಗ್ಲೀಷಲ್ಲೇ ಇರೋದು ಸರ್.
ಕನ್ನಡನೂ ಇದೆ madam.
It's basically English, ಹಾಗಾಗಿ ಕೇಳ್ತಾ ಇದ್ದೀನಿ.
Business is English word ma'am, but pan India plan ಇದೆ ಮೇಡಮ್, ಥಾಟ್ ಇದೆ. ಬಟ್ will see ಇವಾಗ ಸ್ಟಾರ್ಟ್ ಹೆಂಗಾಗುತ್ತೆ, ಹೆಂಗ್ ಹೋಗುತ್ತೆ ಅದ್ರ ಮೇಲೆ ನೆಕ್ಸ್ಟ್ ಡಿಸಿಷನ್ ಮೇಡಮ್.
ಗುಡ್.
ನಾನು ಪಕ್ಕಾ ಕನ್ನಡಿಗ ಮೇಡಮ್, ಬೆಲ್ಗಾಮು ಸಣ್ಣ ಒಂದು ಹಳ್ಳಿಯಿಂದ ಬಂದಿದ್ದೀನಿ, ಬೈಲಹೊಂಗಲ ತಾಲೂಕು ನಾವಲಗಟ್ಟಿ ಗ್ರಾಮ.
ಸೆಲೆಬ್ರಿಟೀಸ್ ಹಾಗೂ
ಓಕೆ, ನಾನು ಓದಿದ್ದೆಲ್ಲ ಕನ್ನಡ ಮೀಡಿಯಮೇ 10thವರೆಗೂ. ಧಾರವಾಡದಲ್ಲಿ ಎಜುಕೇಷನ್ ಮಾಡಿದ್ದೀನಿ, ಹುಬ್ಳಿ ಇಂಜಿನಿಯರಿಂಗ್ ಮಾಡಿದ್ದೀನಿ. Pure pure Kannadiga madam.
Appreciate.
Thank you ma'am.
ಈ ಸೆಲೆಬ್ರಿಟೀಸ್ ಹಾಗೂ ನಾನ್ ಸೆಲೆಬ್ರಿಟೀಸ್ ಇರ್ತಾರೆ, ಅವ್ರನ್ನ ಹೇಗೆ ಅಪ್ರೋಚ್ ಮಾಡ್ತೀರಾ? ಜೊತೆಗೆ ಏನಾದರೂ ಇಂಟರ್ನ್ಯಾಷನಲ್ ಹಾಗೂ ಪ್ಯಾನ್ ಇಂಡಿಯಾ ಗೆಸ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮ ಶೋನಲ್ಲಿ?
ಸೆಲೆಬ್ರಿಟಿ ಇಲ್ಲ madam, no plans. But business man celebrity ಅಥವಾ celebrity business man, yes we may plan, but only celebrity no plans madam. It is purely a business people, only entrepreneurs. Yes, ಕನ್ನಡದವರು ಒಂದಷ್ಟು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, ಲೈಕ್ ದುಬೈಯಲ್ಲಿ ಆಗಿರ್ಬೋದು. ಒಂದಷ್ಟು ಗೆಸ್ಟ್ಗಳು ಅಲ್ಲಿಂದನೂ ಬರ್ತಿದ್ದಾರೆ ಮೇಡಮ್ ಎಪಿಸೋಡಿಗೆ.
ಟೈಮ್ ಡ್ಯೂರೇಷನ್, ನೀವು duration.
Sorry ma'am, Program episode 1 hour madam, 1 hour.
ನಿಮ್ಮ
ಸದ್ಯಕ್ಕೆ ಭಾನುವಾರ ರಾತ್ರಿ 8ರಿಂದ 9 ಗಂಟೆ ಪ್ಲಾನ್ ಇದೆ ಮೇಡಮ್, ಅಕ್ಟೋಬರ್ 6ರಿಂದ. 9 ಇಯರ್ಸಿಂದ ವರ್ಕ್ ಮಾಡ್ತಿದ್ದೀವಿ ಮಾರ್ಕೆಟಲ್ಲಿ. We are working more 40+ ಕಂಟ್ರೀಸಲ್ಲಿ ಇದ್ದೀವಿ. ಬ್ಯಾಂಕಿಂಗ್ ಸರ್ವಿಸ್ ಮಾಡ್ತೀವಿ. ಅದೇ ನನ್ನ ಫಸ್ಟ್ ಬಿಸ್ನೆಸ್ಸು. ಸಕ್ಸಸ್ಫುಲ್ ಆಗಿದ್ದೀನಿ ಮೇಡಮ್, ಫೇಲ್ಯೂರ್ ಆಗಿಲ್ಲ.
ಬ್ಯಾಂಕಿಂಗ್ ಸರ್ವಿಸ್ ಅಂತ ಅಂದಾಗ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಬಂದವ್ರಿಗೆ ನೀವು ಅಡ್ವೈಸ್ ಮಾಡ್ಬೋದು. ಬೇರೆ ಬೇರೆ ಚಿಕ್ಕ ಪುಟ್ಟ ಸ್ಮಾಲ್ ಬಿಸ್ನೆಸ್ ಮಾಡಬೇಕು ಅಂತ ಬಂದಾಗ ಯಾವ ರೀತಿ ಇರುತ್ತೆ ಅಂತ.
ಇಲ್ಲ ಮೇಡಮ್, ಇದು ಅಡ್ವೈಸ್ ಅಂತಂದಾಗ ಇವಾಗ ನೀವು ಹೇಳ್ದಂಗೆ ಬ್ಯಾಂಕಿಂಗ್ ಸೆಕ್ಟರಿಂದ ಏನಾದರೂ ಐಡಿಯಾ ಬಂತು, ಸಪೋರ್ಟ್ ಬಂದರೆ ಡೆಫಿನೆಟ್ಲಿ ನಾನು ಸಾಮ್ರಾಟ್ ಇದ್ದೇ ಇರ್ತೀವಿ. ಇನ್ ಕೇಸ್ ನಮ್ಗೆ ಗೊತ್ತಿಲ್ಲದೆ ಇರೋ ಇಂಡಸ್ಟ್ರಿ ಬಂದರೆ we are tying up with lot of people who are going to support them in collaboration with KK Business Talk. ಇವಾಗ ಎಕ್ಸಾಂಪಲ್ ಫುಡ್ ಇಂಡಸ್ಟ್ರಿಯಿಂದ ಅಲ್ಲಿ ಒಂದು ಒಬ್ಬರು ಎಕ್ಸ್ಪರ್ಟೈಸ್ ಇರ್ತಾರೆ.
ಮೇಡಮ್, ನೀವು ಕೇಳಿದ್ದಕ್ಕೆ ಒಂದು ವಿಷಯ ಏನಂದ್ರೆ, ನಾವಿಲ್ಲಿ ಕೆ ಕೆ ಸರ್ ಆಗಲಿ ಕೂತ್ಕೊಂಡು ಅಡ್ವೈಸ್ ಮಾಡೋದು ಅಥವಾ ನೋಡಿ ಯಾರೇ ಒಬ್ರು ಬಿಸ್ನೆಸ್, ಈಗ ನಾವೇ ಬಿಸ್ನೆಸ್ ಮಾಡ್ತೀವಿ ಅಂತಂತಂದ್ರೆ ನಮಗೆ ಗುಡ್ ಅಡ್ವೈಸ್ ಇರುತ್ತೆ, ಬ್ಯಾಡ್ ಅಡ್ವೈಸ್ ಇರುತ್ತೆ. ಬಟ್ ನಾವಿಲ್ಲಿ ಕಾರ್ಯಕ್ರಮದಲ್ಲಿ ಏನು ಮಾಡ್ತಾ ಇದೀವಿ ಅಂದ್ರೆ, ಬರೋಂಥ ಗೆಸ್ಟು ಏನಂತಂದ್ರೆ ಅವ್ರ ಸಕ್ಸಸ್ ಸ್ಟೋರಿ ಮತ್ತೆ ಫೇಲ್ಯೂರ್ ಸ್ಟೋರಿ ಮಾತ್ರ ನಾವಿಲ್ಲಿ ಹೇಳ್ತಾ ಇಲ್ಲ. ಏನಂತಂದ್ರೆ ಒಂದು ಅದಕ್ಕೆ ಫಾರ್ ಎಕ್ಸಾಂಪಲ್ ಈಗ ಒಂದು ಹೋಟೆಲ್ ಬಿಸ್ನೆಸ್ ಶುರು ಮಾಡಬೇಕು. ಈಗ 90% ಜನ ಏನ್ ಮಾಡ್ತಾರೆ, ಹೋಟೆಲ್ ಬಿಸ್ನೆಸ್ ಶುರು ಮಾಡಬೇಕು ಅಂತಂದ್ರೆ ಈಗ ಚಿಕ್ಕ ಚಿಕ್ಕ ಬಜೆಟ್ ಇದೆ, ನನ್ನ ಹತ್ರ ಒಂದು 10,000 ಇದೆ ಅಂದ್ರೆ ಒಂದು ಬಂಡಿ ಹಾಕೊಂಡ್ಬಿಟ್ಟು ಹೋಟೆಲ್ ಬಿಸ್ನೆಸ್ ಶುರು ಮಾಡ್ಬಿಡ್ತಾರೆ. ಬಟ್ ಆಕ್ಚುಯಲ್ ಪ್ರೊಸೆಸ್ ಏನು, ಡಾಕ್ಯುಮೆಂಟೇಶನ್ ಏನು, FSSAI ಇಂದ ಲೈಸೆನ್ಸ್ ತಗೋಬೇಕು, ಆಮೇಲೆ ಕ್ಲೀನ್ನೆಸ್ ಮೇಂಟೈನ್ ಮಾಡಬೇಕು, ಕ್ಯಾಪ್ ಹಾಕಬೇಕು, ಗ್ಲೌಸ್ ಹಾಕಬೇಕು, ಕೂದಲು ಕೂಡ ಬೀಳದಿರೋ ಥರ ಅಡುಗೆ ಮಾಡಬೇಕು, ಈ ಥರದ್ದೆಲ್ಲ ಸುಮಾರು ವಿಷಯಗಳಿದೆ. ಅದು ನಮ್ಗೆ ನಮ್ಮ ಮಾಡ್ತಾರಂತವ್ರಿಗೆ ಯಾರಿಗೂ ಗೊತ್ತಿಲ್ಲ. ಏನ್ ಗೊತ್ತಾ, ಒಂದ್ಸತಿ ಏನಾಗ್ಬಿಡುತ್ತೆ, ಇವತ್ತು ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ, ಇವತ್ತು ಯಾವುದೋ ಒಬ್ಬ ಚಿಕ್ಕದಾಗಿ ಒಂದು ಯಾವುದೋ ಒಂದು ಹೋಟೆಲ್ ತೆಗ್ದ, ಅದು ಸಕ್ಸಸ್ ಆಯ್ತು, 6 ಮಂತ್ಸ್ 1 ಇಯರ್ ಅಲ್ಲಿ ಒಳ್ಳೆ ನೇಮ್ ಮಾಡ್ತು ಅಂತ ಇಟ್ಕೊಳ್ಳಿ. ಅವನಿಗೆ ಗೊತ್ತಿಲ್ಲ ಇದು ಇಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ಅಂತ. 1 ಇಯರ್ ರೀಚ್ ಆದ ನಂತರ ಅವಾಗ ಸಮಸ್ಯೆಗಳು ಬರುತ್ತೆ. ಫುಡ್ ಆಫೀಸರ್ ಬರ್ತಾರೆ, ನೀನ್ ಕಾಪ್ ಹಾಕಿಲ್ಲ ಅಂತಾರೆ, ಗ್ಲೌಸ್ ಹಾಕಿಲ್ಲ ಅಂತಾರೆ, ಈ ಪರ್ಮಿಷನ್ ತಗೊಂಡಿಲ್ಲ ಅಂತಾರೆ, ಆ ಪರ್ಮಿಷನ್ ತಗೊಂಡಿಲ್ಲ ಅಂತಾರೆ, ನೀನು ಯಾವುದು ಕವರ್ ಉಪಯೋಗಿಸ್ಬೇಡ ಅಂತಾರೆ, ಹಸಿ ಕಸ ಒಂದ್ ಕಡೆ ಮಾಡು, ಒಣ ಕಸ ಮಾಡು ಅಂದ್ರೆ ಇದೆಲ್ಲ ರೂಲ್ಸ್ ಇದೆ. ಈ ರೂಲ್ಸು ಬಹಳ ಜನ ಗೊತ್ತಿಲ್ಲ. ಬಿಸ್ನೆಸ್ ನಡೀತಾ ಇದೆ, ನಡೀತಾ ಇದೆ, ನಡೀತಾನೆ ಇದೆ. ಬಟ್ ಈ ತರದ ಚಿಕ್ಕ ಚಿಕ್ಕ ವಿಷಯ, ಬರೀ ಹೋಟೆಲ್ ಬಿಸ್ನೆಸ್ ಅಂತ ಮಾತ್ರ ಅಲ್ಲ, IT ಆಗಿರ್ಬೋದು, ಈಗ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಪ್ಲಾಟ್ಫಾರ್ಮ್ಗಳು. ಬಿಸ್ನೆಸ್ ಅಂದ್ರೆ 90% ಜನಕ್ಕೆ ಬಿಸಿ ಅನ್ನೋದೊಂದು ಮೈಂಡ್, ಬಿಸ್ನೆಸ್ ಅಂದ್ರೆ ಬಿಸಿ, ಬಿಸಿ ಅಂದ್ರೆ ಬಿಸ್ನೆಸ್ ಅಂತ. ಒಂದ್ಸತಿ ಬಿಸ್ನೆಸ್ ಸ್ಟಾರ್ಟ್ ಆಗ್ಬಿಟ್ರೆ ಬಿಸ್ನೆಸ್ ಅನ್ನ ಆಕ್ಚುಲಿ ಕೂತ್ಕೊಂಡು ತಿಂತಾನೆ. ಯಾಕಂತಂದ್ರೆ ಆಪರೇಟಿಂಗ್ ಎಲ್ಲ ಆಟೋಮೆಟಿಕ್ ಮಾಡ್ತಾರೆ, ಹೋಗ್ತಾ ಇರತ್ತೆ. ಈಗ ಅದೇ ತರ ಈಗ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ಗಳು ನೀವು ನೋಡಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ಜೊಮ್ಯಾಟೊ ಆಗಿರ್ಬೋದು, ಓಯೋ ಆಗಿರ್ಬೋದು, ಈಗೇನು ಬೇರೆ ಬೇರೆ ಆ್ಯಪ್ಸ್ಗಳಿದೆ, ಆ್ಯಪ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಈಗ ಇವತ್ತೆಲ್ಲ ಆನ್ಲೈನ್ ಜಮಾನ ತುಂಬಾ ಹೋಗ್ತಾ ಇದೆ. ಈ ತರದ್ದು ಸುಮಾರು ಆಪ್ಷನ್ಸ್ ಇದೆ, ಆನ್ಲೈನ್ ಅಲ್ಲಿ ಆಗಿರ್ಬೋದು, ಹೋಟೆಲ್ ಅಲ್ಲಿ ಆಗಿರ್ಬೋದು, ಅಗ್ರಿಕಲ್ಚರ್ ಅಲ್ಲಿ ಆಗಿರ್ಬೋದು. ಅಗ್ರಿಕಲ್ಚರ್ ಕೂಡ ಇವತ್ತಿನವರೆಗೂ ನಾವು ಅಗ್ರಿಕಲ್ಚರ್ನ ಒಂದ್ ಮೈಂಡ್ ಸೆಟ್ ಇದೆ. ಅಗ್ರಿಕಲ್ಚರ್ ಅಂದ್ರೆ ಒಂದ್ ಮೈಂಡ್ ಸೆಟ್ ಅಂತಂದ್ರೆ ಇವತ್ತು ವಿದ್ಯಾವಂತ ರೈತರು ಬೇಕಾದಷ್ಟು ಜನ ಇದ್ದಾರೆ. ಎಷ್ಟೋ ಜನ ಫಾರಿನ್ ಇಂದ NRIಗಳು ರಿಟರ್ನ್ ಮಾಡ್ಬಿಟ್ಟು ಅಗ್ರಿಕಲ್ಚರ್ ಮಾಡ್ತಿದ್ದಾರೆ. ಬಟ್ ಇವತ್ತು ಅಗ್ರಿಕಲ್ಚರ್ ಬಿಸ್ನೆಸ್ ಆಗಿದೆ. ಯಾಕೆ ಅಂತಂದ್ರೆ ನನಗೆ ಗೊತ್ತಿರಂಗೆ, ಯಾಕಂದ್ರೆ ನಾನೀಗ ಈ ಶೋ ಮಾಡ್ಬೇಕು, ಇದು ನನ್ನ ಫಸ್ಟ್ ಶೋನೇ. ಬಟ್ ನಾನು ಸುಮಾರು ಜನ ಎಂಟರ್ಪ್ರಿನರ್ಸ್ನ ಮೀಟ್ ಆಗ್ತಾ ಇದ್ದೀನಿ. ನನಗೆ ಗೊತ್ತಿರಂಗೆ ನನ್ನ ನಾಲೆಡ್ಜ್ ಪ್ರಕಾರ sir, next 5 to 10 years ಅಲ್ಲಿ ಎಲ್ಲರ ಹತ್ರನೂ ಸಫಿಷಿಯಂಟ್ ದುಡ್ಡು ಇರುತ್ತೆ ಸರ್. ಯಾರ ಹತ್ರನೂ ದುಡ್ಡಿನ ಕೊರತೆ ಯಾರಿಗೂ ಇರಲ್ಲ, ಆದ್ರೆ ಫುಡ್ ಕೊರತೆ ಇರುತ್ತೆ. ಸೊ ಇವತ್ತು ಹೆಂಗಾಗಿದೆ ಅಂತಂದ್ರೆ, ನೆಕ್ಸ್ಟ್ ಅಂದ್ರೆ ಇನ್ ಇವತ್ತು ಆಲ್ರೆಡಿ ಆಗಿದೆ, ಇನ್ ಫ್ಯೂಚರ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗುತ್ತೆ. ವ್ಯವಸಾಯ ಅನ್ನೋದು ಕೂಡ ಬಿಸ್ನೆಸ್ ಆಗುತ್ತೆ. ಇವತ್ತು ಆಲ್ರೆಡಿ ಅದ್ರಲ್ಲಿ ನೋಡ್ಬೋದು ನೀವು, A1 ghee, A2 ghee, organic foods, ಈ ತರದ್ದೆಲ್ಲ ಬಂದಿದೆ. ಆಬ್ವಿಯಸ್ಲಿ ಅಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ಸ್ಗಳು ಇರುತ್ತೆ. ಇಲ್ಲಿ ಕೆ ಕೆ ಸರ್ ಒಬ್ಬರೇ ಇರಲ್ಲ. ಕೆ ಕೆ ಸರ್ ಜೊತೆಗೆ ಆ ಕ್ಷೇತ್ರಗಳಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋಂಥವ್ರು, ಫೇಲ್ಯೂರ್ ಆಗಿರೋಂಥವ್ರು, ಸಕ್ಸಸ್ ಆಗಿರೋಂಥ ಅಥವಾ ಫೇಲ್ಯೂರ್ ಆಗಿ ಸಕ್ಸಸ್ ಆಗಿರೋಂಥವ್ರು, ಅವ್ರು ಬಂದು ಅವರ ಸಕ್ಸಸ್ ಫೇಲ್ಯೂರ್ನ ಹೇಳೋದಲ್ಲದೆ ಅವ್ರ ಪ್ರೊಸೆಸ್ ಹೇಳ್ತಾರೆ. ಅಂದ್ರೆ ನೆಕ್ಸ್ಟ್ ಇನ್ನೊಬ್ರು ಆ ಸ್ಟಾರ್ಟ್ಅಪ್ನ ಮಾಡಬೇಕು ಅಂತಂದ್ರೆ ಅದು ಇನ್ಸ್ಪೈರ್ ಆಗುತ್ತೆ. ಸೊ ಆ ಮೇಜರ್ ಥೀಮ್ ಇಟ್ಕೊಂಡು, ಅಂದ್ರೆ ಬಿಸ್ನೆಸ್ನ ಡಿಕೋಡ್ ಮಾಡ್ಬೇಕಂದ್ರೆ, ಅದನ್ನ ಮಾಡಬೇಕು ಅಂದ್ರೆ ಡೇ ಒನ್ ಇಂದ ಹಿಡಿದು ಡೇ ಎಂಡ್ ವರೆಗೂ ಏನೇನು ಪ್ರೊಸೆಸ್ ಇರುತ್ತೆ, ಹೇಗೆ ವರ್ಕ್ ಆಗುತ್ತೆ, ಹೇಗೆ ಫೇಸ್ ಮಾಡಬೇಕು ಅನ್ನೋ ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾರೆ. ಅದು ಆಬ್ವಿಯಸ್ಲಿ ಅದು ಮಾಹಿತಿಯಾಗಿ ಮತ್ತೆ ಗೈಡೆನ್ಸ್ ಆಗಿ ನೋಡುಗರಿಗೆ, ವೀಕ್ಷಕರಿಗೆ ಸಿಗುತ್ತೆ ಅಂತ ನಾವು ಭಾವಿಸಿದ್ದೀವಿ.
ಮೇನ್ಲಿ ಅಂದ್ರೆ madam, education, inspiration, support. KK business talk vision. Education ತರ ಅದನ್ನ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ತೀವಿ, ಯಾವ ತರ ಬಿಸ್ನೆಸ್ ಮಾಡಬೇಕು ಅಂತ. Okay, please next sir, mic
Okay madam. Sir, hello sir.
ಹಾ.
ಇವಾಗ ಏನೇ ಮಾಡಬೇಕು ಅಂದ್ರೆ ಫಸ್ಟ್ ಮೇನ್ ಬೇಕಾಗಿರೋದು ಮನಿ. ಇವಾಗ ಏನು ಅಂದರೆ ಕೆಲಸ ಮಾಡುವಾಗ ಒಂದು ಸಿಬಿಲ್ ಕೋಡ್ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಎನಿ.